सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुळभाषिणि वेदनुते पङ्कजवासिनि देवसुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्। ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्। जय वरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि साधुजनाश्रितपादयुते जय जय हे मधुसूदन कामिनि धैर्यलक्ष्मि जय पालय माम्। जय जय दुर्गति।
ಶ್ರೀ ಗುರುಭ್ಯೋ ನಮಃ. ಯಾ ಕಾಳಿಕಾ ರೋಗ ರೋಗ ಹರಾಸ್ವಂದ್ಯ ಈ ಶ್ರೀ ಸಮಸ್ತ ಮಹಾಲಕ್ಷ್ಮೀ ಜನೈಜನಾನಾಂ ಭಯಹಾರಿಣಿ ಚ ಸಾ ದೇವ ಮಾತಾ ಮಯಿ ಮೋಚನಾತ್ಮ. ಓಂ ಐಂ ಮಹಾಕಾಳ್ಯೈ ನಮಃ. ಓಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಓಂ ಕ್ರೀಂ ಮಹಾಸರಸ್ವತ್ಯೈ ನಮಃ. ಕಲೌ ಕಾಳಿ ವಿನಾಯಕೌ ಎಂಬಂತಹ ತತ್ವಾರ್ಥಕ್ಕನುಗುಣವಾಗಿ ಕಲಿಯುಗದಲ್ಲಿ ಮಹಾಗಣಪತಿ ಹಾಗೆ ಅವನ ಮಾತೃಶಕ್ತಿಯಾದಂತಹ ಕಾಳಿಕಾ ಪರಮೇಶ್ವರಿಯ ಆರಾಧನೆಯಿಂದ ಮಾನವ.
ಅಂತಹ ನಾವುಗಳು, ಭಾವುಕರಾದಂತಹ ನಾವುಗಳು ಜನ್ಮ ಜನ್ಮಾಂತರಗಳಂತಹ ಮಹಾಪಾಪಗಳನ್ನು ಪರಿಹರಿಸಿಕೊಳ್ಳುವಂತೆಯೇ ಪುಣ್ಯಾತ್ಮರಾಗಿ ನಾವು ಬಾಳಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗೆ ಇಹ ಜೀವನದಲ್ಲಿ ಸುಖಮಯವಾದಂಥ ಆನಂದಮಯವಾದಂಥ ಜೀವನವನ್ನು ನಾವು ನಡೆಸಬೇಕಾದರೂ ಆ ತಾಯಿ ಅನುಗ್ರಹ ಎಂಬುದು ಅತ್ಯಂತ ಪ್ರಾಮುಖ್ಯವಾಗಿರ್ತದೆ. ಹಾಗೆ ಪರದೆ ನಾವಿಲ್ಲಿ ಯಾರು ಶಾಶ್ವತರಲ್ಲ, ಕೊನೆಯಲ್ಲಿ ಮೋಕ್ಷಾನಂದದ ಒಂದು ಸವಿಯು ನಮಗೆ ಸಿಗಬೇಕಾದರೆ ಆ ಮಹಾತಾಯಿ ಅನುಗ್ರಹ ಎಂಬುದು ನಮ್ಮ ಈ ಒಂದು ಭೌತಿಕವಾದಂತಹ ಜೀವನದಲ್ಲಿ ಹಾಸುಹೊಕ್ಕಾಗಿರಬೇಕು. ಇದನ್ನೇ ಶಂಕರ ಭಗವತ್ಪಾದರು ಯತ್ರಾಸ್ತಿ ಭೋಗ ನ ಚ ತತ್ರ ಮೋಕ್ಷ ಯತ್ರಾಸ್ತಿ ಮೋಕ್ಷೋ ನ ಚ ತತ್ರ ಭೋಗ ಶ್ರೀ ಸುಂದರಿ ಸೇವನ ತತ್ಪರಾಣಾಂ ಭೋಗಶ್ಚ ಮೋಕ್ಷಶ್ಚ ಪರಶ್ಚ ಏವ ಎನ್ನುವಂತಹ ಸಿದ್ಧಾಂತವನ್ನು ಜಗತ್ತಿನ ಕಲ್ಯಾಣಾರ್ಥವಾಗಿ ಮಾತೃಶಕ್ತಿಯ ಆರಾಧನೆ ಎಂಬುದು ಪ್ರತಿಯೊಬ್ಬರಿಗೂ ಅತ್ಯಂತ ಪ್ರಾಮುಖ್ಯವಾಗಿರ್ತದೆ. ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು, ಜನನಿ ಜನಕರಿಂದ ಪಾಠ ಕಲಿತ ನಾವು ಧನ್ಯರು ಎಂಬಂತಹ ಒಂದು ಪಾಠ ಪ್ರವಚನವನ್ನು ನಾವು ಬಾಲ್ಯಾವಸ್ಥೆಯಲ್ಲಿ ನಾವು ಯಾವ ರೀತಿಯಲ್ಲಿ ಆ ಒಂದು ಗುರುಕುಲದಲ್ಲಿ ನಾವು ಪಡೆದಿದ್ದೇವೋ ಅದೇ ರೀತಿಯಲ್ಲಿ ಭೌತಿಕವಾದಂತಹ ಪ್ರಪಂಚದಲ್ಲಿ ಭಗವಂತನನ್ನು ತಾಯಿಯ ಸ್ವರೂಪದಲ್ಲೇ ನಾವು ಆರಾಧನೆ ಮಾಡುವಂಥದ್ದು ನಮ್ಮ ವಿಶ್ವಕರ್ಮ ಸಂಸ್ಕೃತಿಯ ಒಂದು ಮೂಲ ತತ್ವ. ಆ ಮಹಾತಾಯಿ ನಮ್ಮ ಸಂಸ್ಕೃತಿಯನ್ನು ಎಲ್ಲ ರೀತಿಯಲ್ಲಿ ಕಾಪಾಡಿಕೊಂಡು ಬಂದಿದ್ದಾಳೆ. ಹಾಗೆ ಪ್ರಾರಂಭದಲ್ಲಿ ಅವಳಿಗೆ ಗೌರವರ್ಣದ ಆ ಒಂದು ವಿಶೇಷವಾದಂತಹ ಒಂದು ಹೊಂಬಣ್ಣ ಇತ್ತು ಅವಳಿಗೆ. ಹಾಗೆ ಶಿವಪಾರ್ವತಿಯರ ಒಂದು ವಿಶೇಷವಾದಂತಹ ಆ ಒಂದು ಸೌಂದರ್ಯ ಸ್ಪರ್ಧೆಯಲ್ಲಿ ಆ ವಿಶ್ವಕರ್ಮ ಪರಮೇಶ್ವರನನ್ನು ಆಮಂತ್ರಿಸಿ ಅವರ ಸೌಂದರ್ಯ ಸ್ಪರ್ಧೆಯಲ್ಲಿ ಯಾರು ಅತಿ ಸುಂದರರು ಎಂಬಂತಹ ಒಂದು ಅಲ್ಲಿ ಒಂದು ವಿಮರ್ಶೆ ನಡೀತು. ಅಂತಹ ಸಂದರ್ಭದಲ್ಲಿ ಆ ವಿಶ್ವಕರ್ಮ ಪರಮೇಶ್ವರನು ತನ್ನ ಕಂಚಿನ ಕನ್ನಡಿಯನ್ನು ಅಲ್ಲಿ ಯಾವುದು ಪ್ರದರ್ಶಿಸಿ ಆ ಒಂದು ಶಿವನ ಒಂದು ಸ್ವರೂಪವನ್ನು ಜೊತೆಗೆ ಪಾರ್ವತಿಯ ಸ್ವರೂಪವನ್ನು ಅದರಲ್ಲಿ ಅವರಿಗೆ ಯಾವುದು ಪ್ರತಿಬಿಂಬಿಸಿದ. ಆ ಸಂದರ್ಭದಲ್ಲಿ ಶಿವನಿಗೆ ವಿಶೇಷವಾದಂತಹ ಆ ಒಂದು ತನ್ನ ಅರಿವು ಗೊತ್ತಾಗ್ತದೆ. ಸಂದರ್ಭದಲ್ಲಿ ಇಡೀ ವಿಶ್ವಕರ್ಮ ಸಂಸ್ಕೃತಿಯನ್ನು ನಾಶ ಮಾಡುವುದಕ್ಕೋಸ್ಕರ ತನ್ನ ಮೂರನೇ ಕಣ್ಣನ್ನು ಅವ ಯಾವುದು ಪ್ರದರ್ಶನ ಮಾಡುವಂತಹ ಕಾಲದಲ್ಲಿ ಆ ಮಹಾತಾಯಿ ಪಾರ್ವತಿ ಅಡ್ಡ ಬಂದು ಅಡ್ಡ ನಿಂತು ಈ ಸಂಸ್ಕೃತಿಯನ್ನು ನಾನು ನಾಶ ಮಾಡಲಿಕ್ಕೆ ನಾನು ಬಿಡುವುದಿಲ್ಲ. ಆ ಒಂದು ಉಗ್ರವಾದಂತಹ ಒಂದು ತೇಜಸ್ಸನ್ನು ಆ ತಾಯಿ ಸ್ವೀಕಾರ ಮಾಡಿಕೊಂಡು ಆ ಕಪ್ಪು ಛಾಯೆಯನ್ನು ತಾನು ವಹಿಸಿಕೊಂಡು ತದನಂತರ ಅವರಿಗೆ ಹೊಂಬಣ್ಣ ಹೋಗ್ತದೆ, ಹಾಗೆ ಕಪ್ಪು ಛಾಯೆ ಎಂಬುದು ಅವರಿಗೆ ಆವರಿಸ ಆವರಿಸಲ್ಪಡ್ತದೆ. ಈ ಒಂದು ವಿಶೇಷವಾದಂತಹ ಒಂದು ಪ್ರತೀತಿ. ಹಾಗೆ ಒಂದು ಕೆಲವು ಕ್ಷಣಗಳಲ್ಲಿ ಈ ನಮ್ಮ ಸಂಸ್ಕೃತಿಯನ್ನು ಅವರು ಕಾಪಾಡಿದ್ದಾರೆ. ಆದ್ದರಿಂದ ಅವರು ವಿಶ್ವಕರ್ಮ ಸಂಸ್ಕೃತಿಗೆ ವಿಶೇಷವಾಗಿ ಕುಲಮಾತೆಯಾಗಿ ನಮ್ಮನ್ನು ಬೆಳಗಿಸಿದ್ದಾಳೆ ಎಂಬಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಆಗಮೋಕ್ತ ದೇವಸ್ಥಾನ ಕಾರ್ಕಳ ನೆಕ್ಲಾಜೆ ಇದು ಆಗಮೋಕ್ತ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಪ್ರಾರಂಭದಲ್ಲಿ ಮೂರು ದಿವಸದ ಉತ್ಸವ, ಏಕಾಹಂ ಶೈವಮುದ್ದಿಷ್ಟಂ, ಒಂದು ದಿವಸದ ಉತ್ಸವವನ್ನು ಶೈವೋತ್ಸವ ಎಂಬುದಾಗಿ ಪ್ರತೀತಿ. ಹಾಗೆ ತ್ರಿದಿನಂ ಗೌಣ ಮುಚ್ಚತೆ, ಮೂರು ದಿವಸದ ಉತ್ಸವವನ್ನು ಹಿಂದೆ ಎಲ್ಲ ಆಚರಣೆ ಮಾಡ್ತಾ ಇದ್ದೆವು. ಹಾಗೆ ತದನಂತರದಲ್ಲಿ ಆ ತಾಯಿಯ ಒಂದು ವಿಶೇಷವಾದಂತಹ ಅನುಗ್ರಹವು ಎಂಬಂತೆ ಈ ಕ್ಷೇತ್ರದ ಭಜಕರಿಂದ ನನಗೆ ಧ್ವಜಸ್ತಂಭವೂ ಆಗಬೇಕು, ಒಂದು ಐದು ದಿವಸದ ಉತ್ಸವವನ್ನು ನಾನು ಇಲ್ಲಿ ನಿಮ್ಮಿಂದ ನಾನು ಸ್ವೀಕಾರ ಮಾಡಿಕೊಳ್ಬೇಕು ಎಂಬಂತಹ ಒಂದು ಆದೇಶವನ್ನು ಸಮಾಜದ ಮುಖಂಡರಿಗೆ ತಂತ್ರಿಗಳಂತಹ ನಮಗೂ ಆದೇಶವನ್ನು ಮಾಡಿದ್ದವರು. ಆ ಪ್ರಕಾರವಾಗಿ ಯಾವುದು ಏಕಾಹಂ ಶೈವಮುದ್ದಿಷ್ಟಂ ತ್ರಿದಿನಂ ಗೌಣಮುಚ್ಯತೆ ಪಂಚಾಹಂ ಭೌತಿಕಂ ಪ್ರೋಕ್ತಂ. ಈ ಪಂಚ ಈ ಐದು ದಿವಸದ ಉತ್ಸವವನ್ನು ನಾವಿಲ್ಲಿ ಇವತ್ತಿನ ಒಂದು ಐದು ವರ್ಷದಿಂದ ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ.
सर्वफलप्रदशास्त्रमये रतगजतुरगपदादिसमानुत परिजनमण्डितलोकनुते हरिहर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय माम्।